ಜಮಖಂಡಿಯಲ್ಲಿ ದಿನಾಂಕ ಇಪ್ಪತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಜಮಖಂಡಿಯ ಎಸ್ ಆರ್ ಎ ಕ್ಲಬ್ನಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಹೌದು, ಜಮಖಂಡಿಯಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಮಾಡಲಾಯಿತು. ಗಣೇಶ ಪ್ರತಿಷ್ಠಾಪನೆ ಮಾಡುವ ಯುವಕ ಮಂಡಳಿಯ ಸದಸ್ಯರು ಭಾಗವಹಿಸಿದರು. ಗಣೇಶನ ಹಬ್ಬ ಆಚರಣೆಯಲ್ಲಿ ಯಾವುದೇ ರೀತಿಯ ಅವಘಡಗಳು ಸಂಭವಿಸಬಾರದು. ಕಾನೂನಿನ ಚೌಕಟ್ಟಿನಲ್ಲಿ ಹಬ್ಬವನ್ನು ಆಚರಣೆ ಮಾಡಬೇಕು. ಸಾರ್ವಜನಿಕ ತೊಂದರೆ ಆಗದಂತೆ ಪೆಂಡಲ್ ಹಾಕಬೇಕು ಮತ್ತು ಅಶ್ಲೀಲ ಗೀತೆಗಳನ್ನು ಹಚ್ಚಬಾರದು. ಡಿಜೆ ಹಚ್ಚಲು ಯಾವುದೇ ರೀತಿಯ ಪರ್ಮಿಷನ್ ಇಲ್ಲ ಎಂದು ಎಲ್ಲ ಗಣಪತಿಯ ಮಂಡಳಿಯವರಿಗೆ ಕಡ್ಡಾಯವಾಗಿ ಮೈಕ್ ಮತ್ತು ಕೆ ಬಿ ಪರ್ಮಿಷನ್ ತೆಗೆಸಿಕೊಳ್ಳಬೇಕು ಎಂದು ಅಧಿಕಾರಿಗಳು ಎಲ್ಲ ಗಣಪತಿಯ ಮಂಡಳಿಯ ಸದಸ್ಯರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಜಮಖಂಡಿಯ A C, tahsildar, D Y S P, C P I, P S I ಹಾಗೂ ನಗರಸಭೆಯ ಪೌರಾಯುಕ್ತರು, ಕೆಬಿ ಅಧಿಕಾರಿಗಳು, ಪಿಡಬ್ಲ್ಯೂಡಿ ಅಧಿಕಾರಿಗಳು, ಅಗ್ನಿಶಾಮಕ ದಳದ ಅಧಿಕಾರಿಗಳು ಹಾಗೂ ಇನ್ನುಳಿದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಮಾತಾಡ್ತಾ ನನ್ನ ಗೆಳೆಯರು ಗಣೇಶ್ ಅವರು ಹೇಳಿದರು, ಇಲ್ಲಿ ಎಲ್ಲ ಸಮಾಜದವ್ರದ್ದು, ಎಲ್ಲ ಧರ್ಮದವ್ರದ್ದು ಸಭೆಗಳಾಗ್ತಾವೆ, ಮೆರವಣಿಗೆಗಳಾಗ್ತಾವೆ, ಅವ್ರವ್ರ ಸಭೆ ಮಾಡೋ.
ಜಮಖಂಡಿ ಜನತೆ ಕೂಡ ಸಹಕಾರ ಮಾಡ್ಕೊಂಡು ಬಂದಿದ್ದಾರೆ. ಯಾವುದು ಕೋಮು ಗಲಭೆ ಆಗದೆ ಸರಳವಾಗಿ ನಮ್ಮ ಜಮಖಂಡಿಯಲ್ಲಿ ಅ- ಅದ್ಧೂರಿಯಾಗಿ ಒಂದು ಗಣ ಗಣೇಶನ ಹಬ್ಬ ನೆರವೇರುತ್ತೆ. ಅದೇ ರೀತಿ ಎಲ್ಲ ಮಂಡಳ ಮೇಲೆ ಒಂದು ಮಂಡಳ, ಮಹಾಮಂಡಳ, ಶ್ರೀ ಗಜಾನನ ಮಹಾಮಂಡಳ ಅಂತೇಳಿ ಮಂಡಳವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಡಾಕ್ಟರ್ ರಾಕೇಶ್ ಲಾಡ್ ಅವರು ಸಂಸ್ಥಾ.
ಹೋಗಿ ಬರೋಕೆ ದಾರಿ ಬಿಟ್ಟಿರ್ತಾರೆ. ಸೊ ಬೇರೆ ಬೇರೆ ಪ್ರಮುಖ ರಸ್ತೆಗಳಲ್ಲಿ ಆ ರೀತಿ ಆಗಬಾರ್ದು. ಸಾಕಷ್ಟು ದಾರಿನ ಸ್ವಲ್ಪ ಆ, ಸಾರ್ವಜನಿಕರಿಗೆ ಬಿಡಬೇಕು. ಸೊ ಈ ಪೆಂಡಾಲ್ ಹಾಕಿದ ನಂತರ ಅಲ್ಲಿ ಸಾಕಷ್ಟು ಬೆಳಕಿನ ವ್ಯವಸ್ಥೆ ಇರಲಿ. ಆಗಲೇ ಹೆಸ್ಕಾಮ್ದವ್ರು ಹೇಳಿದ್ರು, ಆ, ವ್ಯವಸ್ಥೆ ಮಾಡ್ಕೊಳ್ಳುವಾಗ ಸ್ವಲ್ಪ ಎಲ್ಲವನ್ನ ಸ್ವಲ್ಪ ಪ್ರಿಕಾಷನ್ ತಗೊಂಡು ಮಾಡ್ಕೊಳ್ಳಿ ಅಂತ ಹೇಳಿ. ಸೊ ಅದರೊಟ್ಟಿಗೆ ತಾವು ಸಾಕಷ್ಟು ಬೆಳಕಿನ ವ್ಯವಸ್ಥೆ ಮಾಡಬೇಕು. ಗಣಪತಿ ಪ್ರತಿಷ್ಠಾ ಪ್ರತಿಷ್ಠಾಪನೆಯಿಂದ ವಿಸರ್ಜನೆವರೆಗೂ ಕೂಡ ತಮ್ಮ ಏನು ಮಂಡಳಿಯ ಸದಸ್ಯರು ಇರ್ತೀರಿ, ಆ ಸಂಬಂಧಪಟ್ಟವರು, ನಮಗೆ ಎಷ್ಟು ಸಾಧ್ಯದ ಅಷ್ಟು ಪೊಲೀಸರನ್ನ ಒದಗಿಸ್ತೀವಿ. ಅಲಾಂಗ್ ವಿತ್ ಹೋಮ್ಗಾರ್ಡ್ ಇರ್ತಾರೆ. ಎಲ್ಲ ಗಣಪತಿ ಒದಗಿಸ್ಕೊಡಕ್ ಆಗೋದಿಲ್ಲ. ಸೊ ಪ್ರಮುಖ ಗಣಪತಿಗಳು ಕೊಟ್ಟಿರ್ತೀವಿ, ಕೆಲವೊಂದೆಲ್ಲ ಆ, ಸ್ಥಳಗಳನ್ನ ಕೊಡಕ್ಕಾಗೋದಿಲ್ಲ. ಆದಷ್ಟು ತಾವುಗಳೇ ಆ, ಅಲ್ಲಿ ಇದ್ಕೊಂಡು ಹಗಲು ರಾತ್ರಿ ಅಂತಲೇ ಆ ಗಣಪತಿ ಕಾಯುವಂಥ ಕೆಲಸ ನಾವು ನೀವೆಲ್ಲ ಕೂಡಿಸಿ ಮಾಡೋಣ ಅಂತ. ಮತ್ತೆ ಈ ಪೆಂಡಾಲ್ಗಳೆಲ್ಲ ಬಟ್ಟೆಯಿಂದ ಕಟ್ಟಿರ್ತೀರಿ. ಸ್ವಲ್ಪ ದೀಪ ಹಚ್ಚುವಾಗ ಆ, ಗಾಳಿ ಆಡ್ತಿರ್ತೈತಿ, ಸ್ವಲ್ಪ ಅದು ಏನಿರ್ತೈತಿ ಅದನ್ನ ಸ್ವಲ್ಪ ಕೇರ್ ಇರಲಿ. ಆಮೇಲೆ ಈ ಫೈರ್ ಎಕ್ಸ್ಟಿಂಗ್ವಿಷರು, ಮುಸುಕು, ಆಮೇಲೆ ನೀರಿನ ವ್ಯವಸ್ಥೆ ಮಾಡ್ಕೊಳ್ಳಿ ಸ್ವಲ್ಪ, ಅದೆಲ್ಲ ಸ್ವಲ್ಪ ಇರಲಿ. ಸೊ ಬೇರೆ ಬೇರೆ ಇಲಾಖೆಯಿಂದೆಲ್ಲ ಅನುಮತಿ ತಗೊಳ್ಳಿ. ಆಗಲೇ ಹೇಳಿದ್ರು, ಈಗ ಡಾಕ್ಟರ್ ಹೇಳಿದ್ರು, ಸಾಂಪ್ರದಾಯಿಕ ವಾದ್ಯಗಳು ಸಿಗೋದು ಕಷ್ಟ ಅಂತ. ಆ, ಸಿಗ್ತವೆ, ಪ್ರಯತ್ನ ಮಾಡಿ, ಅವ್ರು ಹೇಳ್ದಂಗೆ ಸಿಗೋದಿಲ್ಲ. ಸೊ ಈ ಡಿ ಜೆಗಳಿಂದ ಏನಾಗ್ತದೆ, ಆ, ಸಾಕಷ್ಟು ತಮಗೆಲ್ಲ ಗೊತ್ತೈತಿ, ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಾ ಇದೆ.
ಆ, ಹೃದಯ ರೋಗಿಗಳಿಗೆ ತೊಂದರೆ ಐತಿ, ಅನಾರೋಗ್ಯದಿಂದ ಬಳಲೋಕೆ ತೊಂದರೆ ಐತಿ, ಶಾಲಾ ಕಾಲೇಜಿನ ಮಕ್ಕಳು ಓದ್ತಾರೆ, ರಾತ್ರಿ ಪೂರ್ತಿ ಎಲ್ಲ ಬಡಿತಾರೆ, ಅದರಿಂದ ತೊಂದರೆ ಐತಿ, ಸಣ್ಣ ಸಣ್ಣ ಮಕ್ಕಳಿಗೆಲ್ಲ ಎಫೆಕ್ಟ್ ಐತಿ. ನೂರಾರು ಜನ ಹಿರಿಯ ನಾಗರಿಕ ಬಂದು ನಮಗೆ ಮನವಿ ಮಾಡ್ಕೊಂಡಿದ್ದಾರೆ ಡಿ ಜೆನ ಬಂದ್ ಮಾಡಿಸಿ ಅಂತ ಹೇಳಿ. ಸೊ ಆ ಕಾರಣಕ್ಕಾಗಿ ಡಿ ಜೆಗೆ ಅವಕಾಶ ಇರುವುದಿಲ್ಲ. ದಯವಿಟ್ಟು ತಾವು ಇವತ್ತಿನಿಂದ ತಲೆ ತೆಗಿರಿ. ಡಿ ಜೆಗಳನ್ನ ಬುಕ್ ಮಾಡಿದ್ರೆ ದಯವಿಟ್ಟು ಬುಕ್ ಮಾಡಬೇಡಿ. ಸಾಂಪ್ರದಾಯಿಕ ವಾದ್ಯಗಳು ಸಿಗ್ತಾವ, ತಾವು ಮನಸ್ಸು ಮಾಡ್ಬೇಕಷ್ಟೇ. ಕಳೆದ ವರ್ಷ ಅಲ್ಲ ಗೊತ್ತೈತಿ ಇಲ್ಲಿ ಸಿಗುದಿಲ್ಲ, ಆದ್ರೆ ನಮ್ಗೆ ಗೊತ್ತಿದ್ದಂಗೆನೆ ನಮ್ದು ಇಲ್ಲಿ ಭಜಂತ್ರಿಗಳು ಸಾಕಷ್ಟು ವೆಹಿಕಲ್ ನಿಂತ್ಕೊಂಡಿರ್ತಾರೆ, ಅಲ್ಲೇ ಇಲ್ಲಿ ಡಿ ಜೆ ಬಾರಿಸ್ತಾರೆ, ಅವ್ರು ಅಲ್ಲೇ ನಿಂತ್ಕೊಂಡಿರ್ತಾವ. ಸೊ ಅವ್ರು ಚೆನ್ನಾಗಿ ಹಾಡ ಹಾಡ್ತಾರೆ, ನಾನು ನೋಡಿದೀನಿ, ಸಾಕಷ್ಟು ಜನ ನೋಡಿದೀನಿ ಎಷ್ಟು ಚೆನ್ನಾಗಿ ಹಾಡ ಹಾಡ್ತಾರೆ. ಸಾಧ್ಯವಾದ ಮಟ್ಟಿಗೆ ಡಿ ಜೆಗಳನ್ನ ಕಡಿಮೆ ಮಾಡುವಂಥ ಕೆಲಸ ಆಗಲಿ. ಮತ್ತೆ ಡಿ ಜೆಗಳಲ್ಲಿ ಏನದೆ ಅಶ್ಲೀಲ ಪದಗಳನ್ನ ಹಾಕೋದು, ಪ್ರಚೋದನಕಾರಿ ಪದಗಳನ್ನ ಹಾಕೊಂಡು ಹಾಡ್ತೀವಿ. ಆಗಲೇ ಹೇಳಿದ್ರು, ಆ, ಅಲ್ಲ ಈಗ ಕುಶಾಲ್ ಹೇಳಿದ್ರು ಭಕ್ತಿ ಗೀತೆಗಳನ್ನ ಹಾಕೊಂಡು ಹೋಗ್ತೇನೆ ಅಂತ. ಕಂಡೈತಿ ಎರಡು ವರ್ಷಗಳ ನಮಗೆ ಸ್ವಲ್ಪ ವ್ಯತ್ಯಾಸ ಕಂಡೈತಿ, ಇಲ್ಲ ಅಂತ ನಾವು ಅಂದಿಲ್ಲ. ಸೊ ಬೇರೆದವ್ರು ಮಾಡ್ತಾರೆ ಅನ್ನೋ ಕಾರಣಕ್ಕೆ ಮಾಡೋದು ಬೇಡ. ನಾವು ಭಕ್ತಿ ಗೀತೆಗಳನ್ನ ಹಾಕೊಂಡು, ಒಳ್ಳೊಳ್ಳೆ ಭಾವಗೀತೆಗಳನ್ನ ಹಾಕೊಂಡು, ದೇಶಭಕ್ತಿ ಗೀತೆಗಳನ್ನ ಹಾಕೊಂಡು, ಆ, ಅದನ್ನ ಮಾ-, ಮೆರವಣಿಗೆ ಮಾಡುವಂಥದ್ದಾಗಲಿ. ಶಾಂತಿಯ ನಗರ ಐತಿ ಜಮಖಂಡಿ. ಸೊ ಕಳೆದ ಎರಡು ವರ್ಷ ನೋಡಿ, ಇದು ಮೂರನೇ ವರ್ಷ ನಾವು ಗಣಪತಿ ಬಂದೋಬಸ್ತ್ ಮಾಡ್ತಾ ಇರೋದು. ತಾವು ಏನೇ ಸಣ್ಣ ಪುಟ್ಟ ವಿಷಯಗಳಾದ್ರೂ ಕೂಡ ಮಂಡಳಿಯವರು ಇಮಿಡಿಯೇಟ್ಲಿ ಅಲ್ಲಿಗೆ ಬರ್ತಾರೆ. ನಾವೇನ್ ಕೆಲಸ ಮಾಡ್ತೀವಿ ನಮ್ಮೊಟ್ಟಿಗೆ ಅವ್ರು ಸೇರ್ಕೊಂಡು ಮಾಡ್ತಾರೆ. ಆ, ಪ್ರಶಾಂತ್ ಹೇಳಿದಂಗೆ ನಾವು ಏನು ಪೊಲೀಸ್ ಮಿತ್ರ ಅದಾರ, ಅದನ್ನ ಈ ವರ್ಷನೂ ಕೂಡ ಮಾಡ್ತೀವಿ. ಮೊನ್ನೆ I G Saheb ಬಂದಾಗ ನಮಗೆ ಹೇಳಿದ್ರು, ಈ ರೀತಿ ಒಂದು ಐದರಿಂದ ಆರು ಜನ ಒಳ್ಳೆ ಕೆಲಸ ಮಾಡುವಂಥವ್ರು ಎಫೆಕ್ಟಿವ್ ಆಗಿ ಅಂಥವ್ರನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ, ಅವರಿಗೆ ವಿಶಿಲ್ಗಳನ್ನ ಕೊಡಿ, ಆಮೇಲೆ ರಿಫ್ಲೆಕ್ಟರ್ ಜಾಕೆಟ್ಗಳನ್ನ ಹಾಕಿ ಐಡೆಂಟಿಫಿಕೇಶನ್ ಆಗ್ತದೆ, ಸಾಧ್ಯವಾದ ಟೊಪ್ಪಿಗೆಗಳನ್ನ ಕೊಡಿ ಅಂತ ಹೇಳಿದ್ದಾರೆ. ಸೊ ಅವರಿಗೆ ಸ್ಟೇಷನ್ ಕರೆದು ಸಪ್ರೇಟಾಗಿ ಬ್ರೀಫ್ ಮಾಡಂತಲೂ ಹೇಳಿದ್ದಾರೆ. ಅದನ್ನ ಆ ಕೆಲಸನ ಮಾಡೋಕ್ಕೆ ನಾನು ಆಗಲೇ ಮೂರು ಜನ ಪಿ ಎಸ್ ಐಗಳಿಗೆ ಹೇಳಿದ್ದೀನಿ. ಸೊ ಆ ಕೆಲಸ ಮಾಡ್ತೀವಿ. ಪೊಲೀಸ್ ಮಿತ್ರ ಈ ವರ್ಷನೂ ಕೂಡ ಕಂಟಿನ್ಯೂ ಇರ್ತೈತಿ, ಅವ್ರಿಗೆ I D card ಕೊಡುವಂಥ ಕೆಲಸ ಮಾಡ್ತೀವಿ. ಅಲ್ದಂಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಆ, ಪ್ರತಿ ವರ್ಷ, ಆ, ಏನೋ ಕಾರ್ಯಕ್ರಮ ಅಲ್ಲಿ ಚೌಕಿಯಲ್ಲಿ, ಹನುಮಾನ್ ಚೌಕಿಯಲ್ಲಿ ಆಗ್ತದೆ, ಅಲ್ಲಿ ಸಾಕಷ್ಟು ಗದ್ದಲ ಆಕತಿ. ನಮ್ಮ ಪೊಲೀಸ್ನವ್ರು ಹಾಕಿರ್ತೀವಿ, ತಾವು ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸಿರ್ತೀರಿ. ಆದಷ್ಟು ಸಾಧ್ಯವಾದ ಮಟ್ಟಿಗೆ ನಾವು ಗಣಪತಿ ಮುಂದೆ ತಳ್ತಾ ಇರ್ತೀವಿ. ತಮ್ಮದು ಸಹಕಾರ ನಮ್ಮೊಟ್ಟಿಗೆ ಇರಲಿ. ಇನ್ನೊಂದು ಏನು ಅಂತಂದ್ರೆ, ಎಷ್ಟೇ ನಾವು, ಆ, ಗಣಪತಿ ಮಂಡಳಿ ಸಹಕಾರ ಕೊಟ್ಟು ಮುಂದೆ ತಳ್ಕೊಂಡು ಹೋಗಿ ತ-, ನಾವು ನೀವೆಲ್ಲ ತಳ್ಕೊಂಡು ಹೋದ್ರು ಬೆಳಿಗ್ಗೆ ನಾಲ್ಕು ಗಂಟೆ ಆಗ್ತದೆ. ಸೊ ಆ ಕಾರಣಕ್ಕಾಗಿ ಆದಷ್ಟು ಬೇಗ ಯಾರು ಬೇಗ ಬರ್ತಾರ ಅವರನ್ನು ನಾನು ಸಾಪಡೆಗೆ ಎಲ್ಲಿ ಬಿಡ್ತೀನಿ. ಹೋದ ವರ್ಷನೂ ಕೂಡ ಪ್ರಶಾಂತ್ ಬಂದಿದ್ರು, ಕೊನೆಗೆ ಒಂದು ಎರಡು ಗಂಟೆ ಮೇಲೆ ಬಿಡ್ಲಿಲ್ಲ. ಸೊ ಎರಡು ಗಂಟೆ ಆದ್ರೂ ಭಾಳ ಆಗ್ತದೆ, ಒಂದು ಗಂಟೆ ಒಳಗಡೆ ಬರುವಂಥ ಕೆಲಸ ಆಗಲಿ, ಅಲ್ಲಿಂದ ಮುಂದೆ ಸಾಗ್ತದ. ಸೊ ಅದು ಆ ಒಂದು ಗಂಟೆ ನಂತರ ನಾವು ಬಂದ್ರೆ ಯಾವುದೇ ಗಣಪತಿ ನಾನು ಸಾಪಡೆಗೆ ಎಲ್ಲಿ ಬಿಡೋದಿಲ್ಲ, ನೇರವಾಗಿ ಹೊಂಡಕ್ಕೆ ಬಿಡ್ತೀವಿ. ಸೊ ದಯವಿಟ್ಟು ಇದೊಂದು ತಲೆಯಾಗಿರ್ಲಿ, ತಮ್ಮ ಸಹಕಾರನೂ ಕೂಡ ಅದರಾಗಿರ್ಲಿ. ಸೊ ಇದನ್ನ ಬಿಟ್ಟರೆ ಬೇರೆ ಬೇರೆ ವಿಷಯಗಳಲ್ಲಿ ಅದು ಹಾ ಆಗ್ಲೇ ಹೇಳಿದ್ರು, ಮೋರೆ ಪ್ಲಾಟದು ಅಧ್ಯಕ್ಷರಲ್ಲೇ ಕೂತಾರ, ಅವ್ರದ್ದು ಎದುರುಗಡೆ ಬರ್ತೈತೆ ಎರಡು ಗಣಪತಿ. ಸೊ ಅವರೇನು ಮಕ್ಕಳೆಲ್ಲ ಕೂತ್ಕೊಂಡು ಅದು ಪಂಢರಪುರ ವಿಠಲ್ ಹೆಸರಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರು ತಾಳದೊಂದಿಗೆ. ಸುಮಾರು ಒಂದು ಮೂರ್ನಾಲ್ಕು ಹಾಡುಗಳನ್ನ ಹಾಕಿ ನಾವೆಲ್ಲರೂ, ನಾವು ನೀವೆಲ್ಲರೂ ಸೇರ್ಕೊಂಡು ನಿಂತ್ಕೊಂಡು ನೋಡಿದ್ದೈತಿ. ಮತ್ತೆ ದಾನೇಶ್ವರಿ ಟೆಂಪಲ್ ಗಣಪತಿ ಅವರು ಮಂಗಳೂರಿಂದ ಕಳಿಸಿರ್ತಕ್ಕಂಥ ಚಂಡಮದ್ದಳೆನ ಎಲ್ಲಾ ಜನರು ನೋಡಿದ್ರು. ಅಂತ ವಾದ್ಯಗಳನ್ನ ತರಕ್ ನೋಡಿ ಜನ ನೋಡ್ತಾರೆ. ಡಾಕ್ಟರ್ ಹೇಳಿದ್ರು, ಯಾವಾಗ್ಲೂ ಮಹಿಳೆಯರು ನೋಡಕ್ ಬರ್ತಿರ್ಲಿಲ್ಲ ಗಣಪತಿಯವ್ರನ್ನ, ಮಹಿಳೆಯರು ಬರ್ತಾ ಇರೋದೇ ಇಂಥ ಎರಡು ಮೂರು ಕಾರ್ಯಕ್ರಮ ಒಂದ್ಸಲ ತಲೆಗಿರಲಿ ನಿಮ್ಗೆ. ನಿಮ್ ಡಿ ಜೆ ನೋಡಿ ಆ ನಮ್ಮ ಮಹಿಳೆಯರು ಬರುದಿಲ್ಲ. ಈ ಒಂದ್ ಎರಡು ಕಾರ್ಯಕ್ರಮ ನೋಡಕ್ ಬಂದಿದ್ದವರು. ಆಮೇಲೆ ಈ ಭಜಂತ್ರಿಗಳು ಬಾರಿಸುವಂತ ಅದನ್ನು ಕೂಡ ನಿಂತ್ಕೊಂಡು ಕೇಳ್ತಾರೆ ಅವರು, ಚೆನ್ನಾಗಿ ಒಳ್ಳೆ ಭಕ್ತಿಗೀತೆಗಳನ್ನ ಹಾಡ್ತಾರೆ. ಮೊನ್ನೆ ಸನಾಳದಲ್ಲಿ ಒಂದು ಕ-, ಜಾತ್ರೆ ಕಾರ್ಯಕ್ರಮದಲ್ಲಿ ನಮ್ಮವರೇ ಕೆಲವೊಂದು ಭಕ್ತಿಗೀತೆಗಳು ನಾನೇ ನಿಂತ್ಕೊಂಡು ಕೇಳಿದ್ದೀನಿ. ಸೊ ಆ ಕಾರಣಕ್ಕಾಗಿ ನಮ್ಗೆ ಜನ ಸೇರ್ಬೇಕು, ಮಹಿಳೆ ಮಕ್ಕಳೆಲ್ಲ ಬಂದು ನೋಡ್ಬೇಕು ಅಂತಂದ್ರೆ ಇಂಥ ವಾದ್ಯಗಳನ್ನ ಹಾಕಿದಾಗ ಮಾತ್ರ ಬರ್ತಾರೆ. ಸೊ ಆ ಕಾರಣಕ್ಕಾಗಿ ಅಂಥದ್ದೊಂದು ಪ್ರಯತ್ನ ಇರ್ಲಿ, ಈ ಡಿ ಜೆ ಕಡಿಮೆ ಆಗ್ಲಿ. ಅದ್ರಲ್ಲಿ ಏನಿದೆ, ಯಾವುದೋ ಒಂದು ಇಂಗ್ಲೀಷ್ ಪದನೋ ಏನೋ ಒಂದು ಸುಮ್ನೆ ಡುಮ್ ದಾಮ್ ಅಂತ ಬಡಿತಾ ಇರ್ತೈತಿ, ಇಲ್ಲ ಒಂದು ಏನೋ ಅಶ್ಲೀಲ ಪದ, ಇಲ್ಲ ಏನು ಪ್ರಚೋದನಕಾರಿ ಹಾಕಿ ಕುಣಿಯುವಂಥದ್ದು, ಅದೆಲ್ಲ ಪ್ರಚೋದನಕಾರಿ ಬಿಟ್ಬಿಡುದು. ಏನೇನ್ ಆಗ್ಬೇಕು ಏನೇನ್ ಆಗ್ಬಾರ್ದು ಎಲ್ಲ ಆಗಿದೆ. ಅದನ್ನ ಮತ್ತೆ ತಿರ್ಗಾ ತಿರ್ಗಾ ಅಂಥದ್ದೇ ಹಾಡುಗಳನ್ನ ಹಾಕೊಂಡು ಹಾಡೋದ್ರಲ್ಲಿ ಅರ್ಥ ಇಲ್ಲ. ಸೊ ಆದಷ್ಟು ಎಷ್ಟು ಸಾಧ್ಯ ಅದನ್ನ ಮಾಡಿ. ಯಾಕಂದ್ರೆ ನಾವು ಅಟ್ಲೀಸ್ಟ್ ಆ ಹಿರಿಯರು ಏನ್ ಬಂದು ನಮ್ಗೆ ಮನವಿ ಕೊಟ್ಟಿದ್ದಾರೆ, ಆ ಸ್ಥಾನದಲ್ಲಿ ನಾವೇ ಇದ್ಕೊಂಡು ಒಂದ್ಸಲ ಯೋಚನೆ ಮಾಡೋಣ. ನಮಗೂ ನಾಳೆ ಒಂದ್ ದಿವಸ ವಯಸ್ಸಾಗ್ತದ, ಆ ವಯಸ್ಸಿಗೆ ನಾವು ಬರ್ತೀವಿ. ಅಂತ ಸಂದರ್ಭ ನಾವೇ ಹೋಗಿ ನಿಂತ್ಕೊಂಡು ಮತ್ತೆ ಪೊಲೀಸ್ನವ್ರ ಹತ್ರನೋ ಅಥವಾ ಡಿ ಜೆ ಬಾರ್ಸೋರ್ ಹತ್ರ ಹೋಗಿ ನಿಂತ್ಕೊಳ್ಳೋ ಪರಿಸ್ಥಿತಿ ಬರ್ತೈತಿ. ಸೊ ಗಮನದಲ್ಲಿ ಇವತ್ತು ಯುವಕರದೀವಿ, ಆ ಡಿ ಜೆ ಸೌಂಡ್ ಬೇಕನ್ನಿಸ್ತೈತಿ, ನಾಳೆ ನಮಗೂ ಒಂದ್ ದಿವಸ ವಯಸ್ಸಾಗ್ತೈತಿ, ಆ ಸ್ಥಾನದಲ್ಲಿ ನಾವು ಬರ್ತೀವಿ. ಸೊ ದಯವಿಟ್ಟು ಡಿ ಜೆಗಳನ್ನ ಕಡಿಮೆ ಮಾಡಿ. ಡಾಕ್ಟರ್ ಹೇಳ್ದಂಗೆ ಒಂದ್ ಎರಡೇ ಬೇಸು ಒಂದ್ ಎರಡೇ ಟಾಪ್ ಅಂತಂದ್ರು, ಬಟ್ ಅದಕ್ಕೂ ನಾವು ಅವಕಾಶ ಕೊಡಬಾರ್ದಂತ ಐತೆ. ಅದ್ರಲ್ಲಿ ಏನಾಗ್ತದೆ, ಎರಡೇ ಬೇಸಿದ್ರು ಕೂಡ ಸಾಕಷ್ಟು ಸೌಂಡ್ ಕೊಡ್ತದೆ ಅದು, ತಮ್ಗೆಲ್ಲ ಗೊತ್ತೈತಿ. ಸೊ ಆ ಕಾರಣಕ್ಕೆ ಆ ಸೌಂಡು ಕೂಡ ನಮ್ಮ ಕಿವಿಗಳಿಗೆ ಇಫೆಕ್ಟ್ ಆಗ್ತದೆ, ಸಣ್ಣ ಸಣ್ಣ ಮಕ್ಳಿಗೆ ಇಫೆಕ್ಟ್ ಆಗ್ತದೆ. ನಮ್ದು, ನಮ್ದು ಬಿಡಿ, ಅದು ಮಷೀನು, ಯಾವುದು ಡ್ರೋನ್. ನಾನು ಡ್ರೋನ್ ತರಿಸಿರ್ತೀನಿ ಪ್ರತಿ ವರ್ಷ, ಅದು ಓಡ್ತಾ ಇರ್ತೈತೆ ಡಿ ಜೆ ಸೌಂಡಿಗೆ ಹಿಂದೆ. ಮಷೀನ್ ಅದು, ಅದ್ರದ್ದು ಆ ಸೌಂಡ್ಗೆ ಹಿಂದೆ ಓಡ್ತದೆ. ಎಷ್ಟೇ ನಾವು ಕಷ್ಟಪಟ್ಟು ತಂದ್ರೂ ಕೂಡ ಮುಂದೆ ಬರೋದಿಲ್ಲ. ಸೊ ಮಷೀನ್ ಮಷೀನ್ಗೆ ಆಗುದಿಲ್ಲ, ಇನ್ನು ಮನುಷ್ಯರು ಯಾವ ಲೆಕ್ಕ ಯೋಚನೆ ಮಾಡಿ. ಒಂದ್ಸಲ ಇದು ಹಾಳಾದ್ರೆ ಇದನ್ನ ರಿಪೇರಿ ಮಾಡೋದು ಕಷ್ಟ ಐತೆ. ಆಮೇಲೆ ಅದರಲ್ಲೆಲ್ಲ ಸ್ವಲ್ಪ ಏನದು ಇದು ಎಲ್ಲ ಬಿಡ್ತಾರಲ್ಲ, ಅದು ಲೈಟಿಂಗ್ಸ್, ಆ ಲೈಟಿಂಗ್ ಕೂಡ ಕಣ್ಣಿಗೆ ಇಫೆಕ್ಟ್ ಐತಿ. ದಯವಿಟ್ಟು ಅಂಥವೆಲ್ಲ ಅಳವಡಿಸ್ಬೇಡ್ರಿ, ದಯವಿಟ್ಟು ಯಾವುದೇ ರೀತಿ ಅಳವಡಿಸ್ಬೇಡಿ. ಚಂದ ಅಲಂಕಾರ ಮಾಡಿ, ಒಳ್ಳೊಳ್ಳೆ ಭಕ್ತಿ ಗೀತೆಗಳನ್ನ ಹಾಡಿ, ಬೇರೆ ಬೇರೆ ವಿಧವಾಗಿ ಹಳೆಯ ಸಂಪ್ರದಾಯಗಳನ್ನ ವಾಪಸ್ ತರುವಂತ ಭಾಗ್ಯ ಹೊಸಬರಿಗೆ ಕೊಡಿ. ಈ ಡಿ ಜೆ ಕೇಳ್ತಾ ಇದ್ದಾರೆ, ಹಾಡ ಹಾಡ್ತಿದ್ದಾರೆ, ನೋಡ್ತಾ ಇದ್ದಾರೆ, ಹಳೇದೆಲ್ಲ ನಮ್ಮ ಸಂ-, ಸಂಪ್ರದಾಯದ ಸಾಂಪ್ರದಾಯಿಕ ವಾದ್ಯಗಳು ಮರೆ ಆಗ್ತವೆ. ಸೊ ಅದಕ್ಕೆ ಅವಕಾಶ ಕೊಡಬೇಕು. ಸೊ ದಯವಿಟ್ಟು ತಾವು ನಾವು ನೀವೆಲ್ಲರೂ ಸೇರ್ಕೊಂಡು ಈ ವರ್ಷನೂ ಕೂಡ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಶಾಂತ ರೀತಿಯಲ್ಲಿ ಬಹಳ ವೈಭವಪೂರ್ವಕವಾಗಿ ನಾವು ಈ ಗಣಪತಿ, ಆ, ಪ್ರತಿಷ್ಠಾಪನೆ ಮತ್ತು ವಿಸರ್ಜನೆ ಮಾಡೋಣ ಅಂತ ಹೇಳ್ತಾ ತಮ್ಗೆಲ್ಲರಿಗೆ ಧನ್ಯವಾದಗಳು. ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ವ್ಯವಸ್ಥೆ ಇರುವುದಿಲ್ಲ. No sound system. ಅದನ್ನ ಮುಂದಿನ ದಿನಗಳಲ್ಲಿ ಏನಾದ್ರೂ ಸರ್ಕಾರದಿಂದ ಏನಾದ್ರೂ ನಿಯಮ ಸಡಿಲಿಸ್ಬಿಟ್ಟು ಏನಾದ್ರೂ ಅದನ್ನ ಕೊಡಿ ಅಂತ ಹೇಳ್ಬಿಟ್ಟು ಏನಾದ್ರೂ ಸೂಚನೆಗಳು ಬಂದ್ರೆ ಅದನ್ನ ಎಲ್ಲ ತರಿಸ್ಬಿಟ್ಟು ಪುನಃ ತಮಗೆ ಒಂದು ಮನವರಿಕೆ ಮಾಡ್ಕೊಡ್ತೀವಿ. ಹಾಗಾಗ್ಬಿಟ್ಟು ತಾವೆಲ್ಲ ಸಹಕಾರ ನೀಡಬೇಕು. ಆ ಸೌಂಡ್ ಸಿಸ್ಟಮ್ ಇಂದ ಏನೇನೋ ಅವಘಡ ಆಗ್ತವೆ ಅಂತ ಹೇಳ್ಬಿಟ್ಟು ಡಾಕ್ಟರ್ನ ಒಬ್ಬನ ಕರೆಸಿದ್ರೆ ಚೆನ್ನಾಗಿತ್ತು, ಮರ್ತೋಯ್ತು ನನಗೆ. ಇರಲಿ, ಆಯ್ತು. ಇವೆರಡು ಹಬ್ಬಗಳು ಶಾಂತಿಯುತವಾಗಿ ಆ, ತಾವೆಲ್ಲ ಮಾಡ್ತೀರಾ ಎಂಬ ವಿಶ್ವಾಸದೊಂದಿಗೆ ಎಲ್ಲ ಇಲಾಖೆಗಳ ಪ್ಲಸ್ ನಮ್ಮ ವಿಶೇಷವಾಗಿ ಪೊಲೀಸ್ ಇಲಾಖೆಯ ಒಂದು ಸಹಕಾರ ಏನು ಬೇಕು ಅದಕ್ಕೆ ನಾವೆಲ್ಲ ನೀಡಲಿಕ್ಕೆ ಇದ್ದೀವಿ. ತಮಗೆಲ್ಲ ಎರಡು ಹಬ್ಬಗಳು ಒಂದು ಆ, ಒಂದು ನಮಗೆ ಮುಂದಿನ ಜೀವನದಲ್ಲಿ ಏನಿದೆ ಒಂದು ಒಳ್ಳೆಯ ಕಾರ್ಯ ಮಾಡಲಿಕ್ಕೆ ಒಂದು ಅನುವಾಗಲಿ ಅಂತ ಹೇಳ್ಬಿಟ್ಟು ತಮಗೆ ಹಾರೈಸುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಂತ ಈಗಾಗಲೇ ಡಿ ಎಸ್ ಪಿ ಅವರು ಹೇಳಿದ್ರು ಬಹಳ ಚೆನ್ನಾಗಿ. ಆ ಹೆಸ್ಕಾಂ ಇರಬಹುದು, ನಗರಸಭೆ ಇರಬಹುದು, ನಮ್ಮ ಪೊಲೀಸ್ ಇಲಾಖೆ ಇರಬಹುದು, ಇವರೆಲ್ಲರಿಗೂ ಸರ್ಕಾರ ಮತ್ ಮಾಡಿರುವಂತಹ ಕಾಯ್ದೆ ಕಾನೂನುಗಳಿದ್ದಾವೆ. ಅವುಗಳನ್ನ ಪಾಲಿಸಲೇಬೇಕಂತಹ ಒಂದು ಕಟ್ಟುನಿಟ್ಟಿನ ಒಂದು ಆ, ನಿಯಮ ಇರ್ತದೆ. ಅದಕ್ಕಾಗಿ ಆ ಒಂದು ದೃಷ್ಟಿಯಿಂದ ನಾವೆಲ್ಲರೂ ಏನೇನು ನಿಯಮಗಳಿದಾವೆ ಅವುಗಳನ್ನೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡಿದೀವಿ. ಜವಾಬ್ದಾರಿಯುತ ಪ್ರಜೆಯಾಗಿ ನೀವು ಸಹ ಈ ಎಲ್ಲ ಕಾಯ್ದೆ ನಿಯಮಗಳ ಅನುಸಾರ ಗಣೇಶ ಉತ್ಸವವನ್ನ ಮಾಡ್ತೀರಿ ಅಂತ ಹೇಳಿ ನಾವೆಲ್ಲರೂ ನಂಬಿಕೆಯನ್ನ ಇಟ್ಕೊಂಡಿದ್ದೀವಿ. ನಂದು ಒಂದು ಆಸೆ ಇದೆ, ಏನಂದ್ರೆ ಪಿ ಒ ಪಿ ಗಣಪತಿ ಬಗ್ಗೆ ಹೋದ ವರ್ಷನೂ ಚರ್ಚೆ ಆಯ್ತು, ಈ ವರ್ಷನೂ ಚರ್ಚೆ ಆಗ್ತಾ ಇದೆ. ಎಸ್, ತಾವೆಲ್ಲಾನು ಹೋದ ವರ್ಷ ಹೇಳಿದ್ರಿ, ಜನವರಿ ಫೆಬ್ರವರಿಗೆ ನೀವು ಮೀಟಿಂಗ್ ಮಾಡ್ರಿ, ಸೊ that ಮುಂದಿನ ಗಣೇಶ ಉತ್ಸವಕ್ಕೆ ನಾವು ಪಿ ಒ ಪಿಯನ್ನ ಬಳಕೆ ಮಾಡೋದಿಲ್ಲ ಅಂತ ಹೇಳಿ. ಆಡಳಿತಾತ್ಮಕವಾಗಿ ನಮಗೆ ಎಷ್ಟು ಜವಾಬ್ದಾರಿ ಇರ್ತದೆಯೋ ಹಾಗೆಯೇ ನಿಮಗೂ ಒಂದು ಆ, ಜವಾಬ್ದಾರಿ ಇರ್ತದೆ. ಲೈಕ್ ಜವಾಬ್ ಜನ.